ಆತ್ಮೀಯರೇ, ಕೆಸುವಿನ ಎಲೆಯ ಪಲ್ಯದ ನಂತರ ಅದರ ದಂಟನ್ನು ಕೂಡ ಪಲ್ಯಕ್ಕಾಗಿ ಬಳಸಿದ್ದೇವೆ. ಇವತ್ತಿನ ಈ ಆಟಿಯ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಮಂಗಳೂರಿನ ಅತ್ತಾವರದ ಸರಕಾರಿ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕರಾದ ಶ್ರೀ ಪ್ರದೀಪ್ ಕುಮಾರ್. ಇವರೊಬ್ಬರು ಸರಳವಾದ ವ್ಯಕ್ತಿ. ಸದಾ ಹಸನ್ಮುಖಿಯಾಗಿರುವ ಇವರು ವಿಜ್ಞಾನ ಸಂಪನ್ಮೂಲ ವ್ಯಕ್ತಿಗಳು. ಅನೇಕ ವಿಜ್ಞಾನ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಈ ಮೊದಲು ಬಂಟ್ವಾಳ ತಾಲೂಕಿನಲ್ಲಿ ಬಿ ಆರ್ ಪಿಯಾಗಿಯೂ ಕಾರ್ಯನಿರ್ವಹಿಸಿ ಸೈ ಎನಿಸಿಕೊಂಡವರು. ವಿಜ್ಞಾನ ಪಾಠಕ್ಕೆ ಸಂಬಂಧಿಸಿದ ವಿಡಿಯೋಗಳ ರಚನೆ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಕ್ವಿಜ್ ರಚನೆ ಮುಂತಾದ ಕಾರ್ಯಗಳಲ್ಲಿ ನಿಪುಣರು.
ನಮಸ್ಕಾರ. ತುಳುನಾಡಿನ ತುಳು ತಿಂಗಳುಗಳಲ್ಲಿ ಪಗ್ಗು, ಬೇಸ, ಕಾರ್ತೆಲು ಬಳಿಕದ ನಾಲ್ಕನೇ ತಿಂಗಳು ಆಟಿ. ಈ ತಿಂಗಳು ಕ್ಯಾಲೆಂಡರ್ ವರ್ಷದಲ್ಲಿ ಜೂನ್ ಜುಲೈ ತಿಂಗಳಾಗಿರುವುದರಿಂದ ಜೋರಾಗಿ ಮಳೆ ಸುರಿಯುವ ಸಮಯ. ಸನಾತನ ಸಾಂಪ್ರದಾಯಿಕ ತಿಂಗಳಲ್ಲಿ ಹೇಳುವುದಾದರೆ ಆಷಾಢ ಮಾಸದ ಸಮಯ. ಹಿಂದಿನ ಕಾಲದಲ್ಲಿ ಬಹಳಷ್ಟು ಜನ ಜೀವನಕ್ಕಾಗಿ ಕೃಷಿಯನ್ನೇ ಅವಲಂಬಿಸಿರುವುದರಿಂದ ಬಿರುಸಾಗಿ ಮಳೆ ಸುರಿಯುವ ಈ ಆಟಿ ಸಮಯದಲ್ಲಿ ಕೃಷಿ ಚಟುವಟಿಕೆ ಗೌಣವಾಗಿರುತ್ತದೆ. ಕೃಷಿಕರಿಗೆ ವಿಶ್ರಾಂತಿ ಸಮಯ. ಬಿತ್ತಿದ ಬೀಜಗಳು ಮೊಳಕೆಯೊಡೆದು ಶೈಶವಾವಸ್ಥೆಯ ಸಸಿಗಳು ಬೆಳೆದು ನಿಂತಿರುವ ಈ ಸಮಯದಲ್ಲಿ ಆಹಾರಕ್ಕೆ ಕಷ್ಟಪಡುವುದಿತ್ತು. ಈ ಸಂದರ್ಭದಲ್ಲಿ ಬೇಸಿಗೆ ಕಾಲದ ಅಂತ್ಯದಲ್ಲಿ ಸಂಗ್ರಹಿಸಿಟ್ಟ ಹಲಸಿನ ಉಪ್ಪಡು ಪಚ್ಚಿಲು, ಹಲಸಿನ ಬೀಜದ ಸಾಂತಣಿಯಂತಹ ತಿನಿಸುಗಳು, ಬೇಗನೆ ಕೆಡದ ಧಾನ್ಯಗಳ ಪಲ್ಯ, ಸಾಂಬಾರು, ಚಟ್ನಿಗಳು, ಮಳೆಗಾಲದಲ್ಲಿ ಕಾಣಿಸಿಕೊಳ್ಳುವ ಕೆಸುವಿನ ಎಲೆ, ತಜಂಕ್ ಸೊಪ್ಪು, ಚೆನ್ನಾಗಿ ಚಿಗುರೊಡೆಯುವ ಒಂದೆಲಗದಂತಹ ಸೊಪ್ಪನ್ನು ಬಳಸಿ ಆಹಾರ ರೂಪದಲ್ಲಿ ಸೇವಿಸಲಾಗುತ್ತಿತ್ತು. ಈ ಆಟಿ ತಿಂಗಳಲ್ಲಿ ಸೇವಿಸುವ ಆಹಾರ ವಸ್ತುಗಳು ಈ ಸಮಯದಲ್ಲಿ ಲಭ್ಯವಾಗುತ್ತದೆ ಎಂಬ ಕಾರಣ ಮಾತ್ರ ಅಲ್ಲದೆ ಮಳೆಗಾಲದ ಹವಾಮಾನಕ್ಕೂ ಸೂಕ್ತ ಆರೋಗ್ಯಕರ ಹಾಗೂ ಔಷಧೀಯ ಮೌಲ್ಯವನ್ನು ಹೊಂದಿವೆ. ಆಟಿ ತಿಂಗಳಲ್ಲಿ ಕಾಣಿಸಿಕೊಳ್ಳುವ ಮಳೆಗಾಲದ ಮಲೇರಿಯಾ, ಡೆಂಗ್ಯೂಗಳಂತಹ ಸಾಂಕ್ರಾಮಿಕ ಮಾರಿಗಳನ್ನು ಓಡಿಸಲು ಬರುವ ಆಟಿ ಕಳಿಂಜ, ಮದುವೆಯಾದ ಮಹಿಳೆಯರು ತವರಿಗೆ ತೆರಳುವ ಆಟಿಡು ಕುಲ್ಲುನೆ, ತುಳು ಮಾಸಗಳ ಮೊದಲ ಹಬ್ಬವಾದ ಆಟಿ ಅಮಾವಾಸ್ಯೆ ಹಾಗೂ ಅಂದು ಸೇವಿಸುವ ಪಾಳೆದ ಕೆತ್ತದ ಕಹಿ ಕಷಾಯ ಸೇವನೆ ಹಾಗೂ ಪಿತೃಗಳಿಗೆ ಉಣಬಡಿಸುವುದು ಈ ತಿಂಗಳ ಇನ್ನಿತರ ಸಾಂಪ್ರದಾಯಿಕ ಆಚರಣೆಗಳು.
ಮುಂದಿನ ಪೀಳಿಗೆಗೆ ಅವಶ್ಯಕವಾಗಿ ರವಾನಿಸಬೇಕಾದ ಇಂತಹ ಆಚರಣೆಗಳನ್ನು ಮಂಗಳೂರಿನ ಅನುದಾನಿತ ಭಾರತ್ ಪ್ರೌಢಶಾಲೆ ಉಳ್ಳಾಲದಲ್ಲಿ ಪ್ರಾಯೋಗಿಕವಾಗಿ ವಿದ್ಯಾರ್ಥಿಗಳಿಗೆ ತಿಳಿಸುವುದು ಹಲವರ ಗಮನ ಸೆಳೆಯುತ್ತಿರುವುದು ಸತ್ಯ. ಶಾಲೆಯಲ್ಲಿ ಇಲಾಖಾ ಪ್ರಾಯೋಜಿತ ಹಲವು ಕಾರ್ಯಕ್ರಮಗಳನ್ನು ನಡೆಸುವ ಹೊರತಾಗಿ ಸ್ವಯಂ ಪ್ರೇರಿತರಾಗಿ ಆಟಿ ತಿಂಗಳ ಪ್ರತಿಯೊಂದು ದಿನ ಆಟಿಯ ವಿಶೇಷ ಭಕ್ಷ್ಯಗಳನ್ನು ಶಾಲೆಯಲ್ಲೇ ತಯಾರಿಸಿ ಅದಕ್ಕಾಗಿ ಅನೇಕ ಕಚ್ಚಾ ಪದಾರ್ಥಗಳನ್ನು ಶಾಲಾ ಕೈತೋಟದಲ್ಲೇ ಬೆಳೆಸಿ ಬಳಸುವ ಹಾಗೂ ಆ ತಿನಿಸುಗಳ ಪೌಷ್ಟಿಕಾಂಶದ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವ ಶಾಲೆಯ ಕ್ರಿಯಾಶೀಲ ಕೃಷಿ ಹಾಗೂ ತಂತ್ರಜ್ಞಾನಗಳನ್ನು ಮೇಳೈಸಿ ಅಧ್ಯಾಪನಗೈಯುವ ನಮ್ಮೆಲ್ಲರ ಹೆಮ್ಮೆಯ ವಿಜ್ಞಾನ ಶಿಕ್ಷಕಿ ಶ್ರೀಮತಿ ಪ್ರಜ್ಞಾ ಮೇಡಮ್ ಹಾಗೂ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಸಹಕರಿಸುತ್ತಿರುವ ಶಾಲಾ ಮುಖ್ಯ ಗುರುಗಳು, ಶಿಕ್ಷಕ ವೃಂದ, ಎಸ್ ಡಿ ಎಂ ಸಿ, ಹಿತೈಷಿಗಳು ಹಾಗೂ ಶಾಲಾ ಮಕ್ಕಳಿಗೂ ಅಭಿನಂದನೆಗಳು. ನಿಮ್ಮ ಈ ಸ್ತುತ್ಯರ್ಹ ಕಾರ್ಯ ಸಾಂಗವಾಗಿ ಮುಂದುವರಿಯಲಿ, ಹೊಸ ವಿಶೇಷತೆಗಳಿಂದ ವಿಜೃಂಭಿಸಲಿ ಹಾಗೂ ಸೂಕ್ತ ಗುರುತಿಸುವಿಕೆಯೂ ಇರಲಿ ಎಂದು ಆಶಿಸುತ್ತೇನೆ.
ಬೆನ್ನ.